ನಮಸ್ಕಾರ ಸ್ನೇಹಿತರೆ, ನಿಮ್ಮ ದಿನ ಶುಭವಾಗಲಿ. ದೇವರ ಆಶೀರ್ವಾದ ಸದಾ ನಮ್ಮೆಲ್ಲರ ಮೇಲೆ ಇರಲಿ. ಇಂದು ನಿಮಗೆ ದೇವರ ಒಂದು ಅದ್ಭುತ ಕತೆ ಹಂಚಿಕೊಳ್ಳುತ್ತೀನಿ. ಬನ್ನಿ, ಮನಸಾರೆ ಕೇಳಿ. ಇಂದು Skandamata ದೇವಿಯ ಕತೆ. ಮೊದಲು ಸ್ಕಂದಮಾತೆಯ ಪಾದಕ್ಕೆ ನನ್ನ ನಮಸ್ಕಾರಗಳು. ಐದನೇ ದಿನದ ನವರಾತ್ರಿ ಮಹತ್ವ. ಐದನೇ ದಿನ Skandamata ದೇವಿಯನ್ನು ನಾವು ಪೂಜಿಸುತ್ತೇವೆ. ಅವಳು ಸುಬ್ರಹ್ಮಣ್ಯ ದೇವರ ತಾಯಿ. ತಾಯಿಯ ಪ್ರೀತಿ, ಧೈರ್ಯ ಮತ್ತು ಸಂತೋಷ ನೀಡುತ್ತಾಳೆ. ಸುಬ್ರಹ್ಮಣ್ಯ ತಾಯಿ ಸಿಂಹದ ಮೇಲೆ ಕುಳಿತುಕೊಂಡಿರುವವಳು. ಅವಳು ಕರುಣೆ ತಾಯಿ, ಪ್ರೀತಿ ಮತ್ತು ಶಕ್ತಿ ತುಂಬಿರುತ್ತಾಳೆ. Skandamata ದೇವಿಯ ಪೂಜೆ ಮಾಡುವುದರಿಂದ ಜ್ಞಾನ, ಧೈರ್ಯ ಮತ್ತು ಸಂತೋಷ ನೀಡುತ್ತಾಳೆ. ಎಲ್ಲರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.